ಸೂನುಗಳು ಎನಿಸುವರು ದೇವ ಕೃಶಾನುವಿಗೆ ಕೃತ ಸಿಂಧು ಶುಚಿ ಪವಮಾನ ಕೌಶಿಕರೈದು ತುಂಬುರು ಊರ್ವಶೀಶತರು. ಮೇನಕಾರುಷಿರಾಯರುಗಳ ಜಾನ ಸುರರಿಗೆ ಸಮರೆನಿಪರು ಸುರಾಣಕರನಾಖ್ಯಾತ ದಿವಿಜರ ಜನಕರೆನಿಸುವರು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 45. ಸೂನುಗಳು ಎನಿಸುವರು ದೇವ ಕೃಶಾನುವಿಗೆ ಕೃತ ಸಿಂಧು ಶುಚಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಗ್ನಿಪುತ್ರರಾದ 5 ಮಂದಿ ತುಂಬರಾದಿ 100 ಮಂದಿ ಗಂಧರ್ವರು, ಊರ್ವಶಿ ಇತ್ಯಾದಿ 100 ಮಂದಿ ಅಪ್ಸರಾಸ್ತ್ರೀಯರ ಸಮೂಹ, ಋಷಿಗಣ, ಅರಸರು ಇತ್ಯಾದಿ ಅಜಾನಜರು ಮತ್ತು ಅನಾಖ್ಯಾತ ದಿವಿಜರ ವಿಷಯ ತಿಳಿಸುತ್ತಾರೆ. ದೇವಕೃಶಾನು ಯಜ್ಞಯಾಗಾದಿಗಳಲ್ಲಿ ದೇವತಾ ಪ್ರೀತ್ಯರ್ಥವಾಗಿ ಕೊಡುವ ಹವಿರ್ಭಾಗವನ್ನು ಆಯಾಯ ದೇವತೆಗಳಿಗೆ ಒಯ್ದು ಮುಟ್ಟಿಸುವವರು ಅಗ್ನಿಪುರುಷ ದೇವರು. ಈ ಕಾರಣದಿಂದ ಅಗ್ನಿಗೆ ದೇವಮುಖ ಅಥವಾ ಅಮರಾಸ್ಯ ಅಂತ ಹೆಸರು. ಕೃಶಾನು ಎಂದರೆ ಅಗ್ನಿದೇವರು. ಆಶ್ರಯಶೋ ಬೃಹದ್ಭಾನು ಕೃಶಾನು ಪಾವಕೋನಿಲಃ ಅಂತ ಅಮರಕೋಶ ವಚನ ಇದೆ. ದೇವಮುಖನಾದ ಅಗ್ನಿಯನ್ನ ದೇವಕೃಶಾನು ಅಂದಿದ್ದಾರೆ. ಇಂತಹ ದೇವಕೃಶಾನುವಿಗೆ 5 ಮಂದಿ ಪುತ್ರರು, 5 ಸೂನುಗಳು ಎನಿಸುವರು. ಯಾರವರು? ಕೃತು, ಸಿಂಧು, ಶುಚಿ, ಪವಮಾನ ಮತ್ತು ಕೌಶಿಕ ಅನ್ನುವಂತಹ 5 ಮಂದಿ ಪುತ್ರರು. ಇದಕ್ಕೆ ತಾರತಮ್ಯ ಕೌಸ್ತುಭದೊಳಗ ಪ್ರಮಾಣ ಅದ. ಪವಮಾನ ಈ ನಾಮಕ ಅಗ್ನಿಗೆ ಪವಮಾನ ಮತ್ತು ಕೃತು ಎಂಬ ಇಬ್ಬರು ಪುತ್ರರು, ಕೌಶಿಕ ಮತ್ತು ಸಿಂಧು ಎಂಬ ಇಬ್ಬರು ಅಗ್ನಿಪುತ್ರರು, ಶುಚಿ ಎಂಬ ಅಗ್ನಿಗೆ ಶುಚಿ ನಾಮಕ ಪುತ್ರ, ಪಾವಕನೆಂಬ ಪುತ್ರನೂ ಇಲ್ಲಿ ಗ್ರಾಹ್ಯ. ಹೀಗೆ ಅಗ್ನಿಗೆ ಪಂಚಪುತ್ರರು. ತುಂಬರು ಈ ಮೊದಲಾಗಿ 100 ಮಂದಿ ಗಂಧರ್ವರು, ಮೇನಕ ಮುಂತಾದ ಅಪ್ಸರಾಸ್ತ್ರೀಯರು 100 ಮಂದಿ, ಊರ್ವಶಿ ವಶಿಷ್ಠಾದಿ ಉತ್ತಮ ಕಕ್ಷದಲ್ಲಿ ಸೇರಿದ ಋಷಿಗಳನ್ನು ಬಿಟ್ಟು ಉಳಿದ ಋಷಿಗಳು ಅವರೆಲ್ಲರೂ ಅಜಾನಜ ದೇವತೆಗಳೆನಿಸುವರು. ಪ್ರಿಯವ್ರತ ಮುಂತಾದ ರಾಜರ್ಷಿಗಳನ್ನು ಬಿಟ್ಟು ಉಳಿದ ಸಕಲ ರಾಜರು ಅಂದರೆ ರಾಯರುಗಳು ಅಜಾನಜ ದೇವತಾವರ್ಗಕ್ಕೆ ಸೇರಿದವರು. ಸುರಾಣಕರು, ಸುರಾಣಕ ಅಂದರೆ ದೈತ್ಯರ ಗುಂಪು ಅಂತ ಪಂಡಿತಾಚಾರ್ಯರ ವಾಕ್ಯ ಇದೆ.
ಸುರಾಣಕಾಸ್ತಮೋನೇತುಂ ತತ್ಯಾಜೀವ ಸಜಾನಕೀಂ ಎಂಬುದು ಸುರಾಣಕರೆಂಬ ದೈತ್ಯ ಸಮೂಹವನ್ನು ತಮಸ್ಸಿಗೆ ಕಳುಹಿಸುವುದಕ್ಕಾಗಿ ಸೀತೆಯನ್ನು ತ್ಯಾಗ ಮಾಡಿದಂತೆ ಎನ್ನುವಂತಹ ವಿಡಂಬನಾ ವಾಕ್ಯವಿದೆ. ಈ ಪದ್ಯದಲ್ಲಿ ಪ್ರಸ್ತಾಪಿತವಾಗಿರುವ ಸುರಾಣಕರು ಆ ದೈತ್ಯರಲ್ಲಿ ಇವರು ದೇವತೆಗಳು. ದೇವತೆಗಳ ನಾಮವು ದೈತ್ಯರಿಗೂ ಇದೆ. ತತ್ವ ದೇವತೆಗಳು ತಮ್ಮ ತಮ್ಮ ಹೆಸರಿನಿಂದಲೇ ಇರುವ ದೈತ್ಯರಲ್ಲಿದ್ದು ಕಾರ್ಯ ನಡೆಸುವರು. ಸುರಾಣಕರೆಂಬ ದೇವತಾ ಸಮೂಹ ಅಜಾನಜ ದೇವತಾ ಕಕ್ಷಕ್ಕೆ ಸೇರಿದವರು. ಅಜಾನಜರಲ್ಲಿ ಎರಡು ಪ್ರಕಾರಗಳು: ಆಖ್ಯಾತ ದೇವತೆಗಳು ಅಂದರೆ ಸುಪ್ರಸಿದ್ಧರು ಮತ್ತು ಅನಾಖ್ಯಾತ ದೇವತೆಗಳು ಅಂದರೆ ಅಪ್ರಸಿದ್ಧರು. ಆಖ್ಯಾತ ದೇವತೆಗಳು ಅನಾಖ್ಯಾತರಿಗೆ ಜನಕರೆನಿಸುವರು. ಅಂದರೆ ಆಖ್ಯಾತರಿಂದ ಅನಾಖ್ಯಾತರ ಉತ್ಪತ್ತಿ ಎಂದು ಇಲ್ಲಿ ತಾತ್ಪರ್ಯ. ಇಲ್ಲಿ ಅಗ್ನಿಯ ಪಂಚಪುತ್ರರು, ತುಂಬುರಾದಿ 100 ಮಂದಿ ಗಂಧರ್ವರು, ಊರ್ವಶಿ ಮೇನಕಾದಿ 100 ಮಂದಿ ಅಪ್ಸರಾಸ್ತ್ರೀಯರು, ಋಷಿಗಣ ರಾಜರ ಸಮೂಹ, ಸುರಾಣಕರೆಂಬ ದೇವತಾವರ್ಗ, ಇವರೆಲ್ಲರೂ ಆಖ್ಯಾತ ಅಜಾನಜರು ಮತ್ತು ಅನಾಖ್ಯಾತ ಅಜಾನಜರ ಜನಕರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.